ಇದೇನಾ ಸಿ ಒ ಆಫೀಸು?
ಇಲ್ಲ ಇಲ್ಲ, ಸಿ ಓ ಇಲ್ಲ
ಹ್ಞೂ ನೀವು
ಸರ್. ನೋಡಿದೆ ಸಿ ಓ ಅವರವರೇ ಇಲ್ಲ ಅಂತ.
ಹಾಂ ನೀವು
ನಾನು ಇಲ್ಲಿ ಕೆಲಸ ಮಾಡೋನಲ್ಲ, ಬಂದು ನೋಡಿ.
ಹಾಂ ಹಾಂ ನೀವು ಆರಾಮ ಒಳಗಡೆ ಹೋಗಿ ಬರ್ತಾ ಇದ್ದೀರಾ? ನೋಡಿದ್ರೆ ಇಲ್ಲೇ ಬಾಗಿಲು ತೆಗೆದ್ರೆ ನೋಡ್ಬೋದಲ್ವಾ?
ಫಸ್ಟ್ ನೋಡಿದ್ವಿ ಸರ್, ನೋಡಿತ್ತು ಅವರೇ ಇಲ್ಲ ಅಂತ ಅಷ್ಟೇ.
ಏನ ಆ ಫೈಲ್ ಎತ್ಕೊಂಡೋಗಿ ಇಟ್ಬಿಟ್ಟು ಬರ್ತಾ ಇದೆ.
ಯಾವ್ದೋ ಫೈಲ್ ತಗೊಂಡು ಹೋಗ್ತಾ ಇದ್ದಾರೆ.
ಫೈಲ್ ಯಾವ್ದು ಎತ್ಕೊಂಡು ಹೋಗಿಲ್ಲ ಸರ್.
ಹಾಂ ನೋಡಿದೆ, ನಾವು ನೋಡಿದ್ವಿ. ನೀವೇ ತಗೊಂಡೋಗಿ ಇಟ್ಬಿಟ್ಟು ನಿಮ್ಮದೇ ಎಲ್ಲ ರಾಜಭಾರನಾ? ಸಿ ಒ ಇಲ್ಲ ಅಂದ್ರೆ ಕಚೇರಿ ಒಳಗೆ ಇದೆಯಾ? ಹಾಂ ನೀವೆಲ್ಲ ಮಾಡ್ಕೊಂಡು ತಾನೇ ಕೆಲಸಗಳು? ನಿಮ್ಮ ಫೈಲು ನೀವೇ, ಇಲ್ಲ ಯಾರ್ದ ಬೇಕಾದ್ರೆ ಎತ್ಕೊಳ್ಬೋದು.
ಸರ್ ಅಲ್ಲಿ ಸಿ ಓ ಇದ್ರ ಇಲ್ಲ ನೋಡಿದ ಅಷ್ಟೇ.
ಸಿ ಒ ಇದ್ರೆ ಇಲ್ಲಿ ಗೇಟ್ ಅಂತ ನೋಡಬೇಕು, ಡೋರ್ ತೆಗೆದು ಸಿ ಒ ಇಲ್ಲ ಅಂತ ತಾನೆ ಒಳಗಡೆ ಹೋಗಿ ಫೈಲ್ ಇಟ್ಬಿಟ್ಟು ಬರ್ತಾ ಇದ್ದೀರಾ. ರೆಕಾರ್ಡ್ ರೂಮು ಎಲ್ಲ ನಿಮ್ಮದೇ, ಆಫೀಸ್ ಎಲ್ಲ ನಿಮ್ಮದೇ. ಹೌದು ನಮ್ಮದೇ, ಆದರೆ ಕಚೇರಿ ಒಳಗಡೆ ಇಲ್ಲ, ಅವ್ರ ಅಧಿಕಾರಿ ಇಲ್ದಿದ್ದಾಗ ಹೋಗೋ ಅವಶ್ಯಕತೆ ಇಲ್ಲ.
ರೆಕಾರ್ಡ್ ರೂಮ್ ರೆಕಾರ್ಡ್ ರೂಮ್ ಒಳಗಡೆ ಹೋಗಿದ್ದು.
ಹಾಂ ನೀವು ಫೈಲ್ ಎತ್ಕೊಂಡೋಗಿ ಇಟ್ಟು ಬಂದ್ರೆ ಕಾಣಿಸ್ತು ನಮಗೆ. ಏ ಮೇಡಮ್, ಮೇಡಮ್ ನೀವು ಎಂಪ್ಲಾಯಾ?
ಸರ್ ಹೇಳಿ. ಹ್ಞೂ ಸರ್, ಹ್ಞೂ ಸರ್.
ಹಾಂ ಹೇಗೆ ಗೊತ್ತಾಗಲ್ವಲ್ಲ? I D card ಹಾಕಿದ್ದೀರಾ
ಈಗ ಸರ್ ಬಿಚ್ಚಿಟ್ಟಿದ್ದು.
ಏಕೆ?
ಊಟಕ್ಕೆ ಹೋಗಿದ್ವಿ
ಅಲ್ಲ, ನೀವು ಯಾರು ಅಂತ ಗೊತ್ತಾಗಲ್ವಲ್ಲ ನಮಗೆ. ಈಗ ನೋಡಿ, ಅವರೇ ಫೈಲ್ ಎತ್ಕೊಂಡು ಹೋಗ್ತಾ ಇದ್ರು, ಅವರೇ ಇಟ್ಬಿಟ್ಟು ಬಂದ್ರು ಸಾರ್ವಜನಿಕರು.
ಸರ್.
ಈಗ ನಾನು ಬಂದು ಒಳಗಡೆ ಫೈಲ್ ಎತ್ಕೊಂಡ್ ಬರ್ಬೋದಾ?
ಸರ್, ಫೈಲು ನನಗೆ ಕೊಡಕ್ಕೆ, ಫೈಲು ನನಗೆ ಕೊಡಕ್ಕೆ.
ಇಲ್ಲಿ ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಇದೆಯಾ? ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಆಗ್ತಾ ಇದೆಯಾ ಇದು?
ಹೌದು ಹೌದು,
ಆಗ್ತಾ? ತೆಗೀರಿ, ರೆಕಾರ್ಡ್ ಓಪನ್ ಮಾಡಿ.
ಅದು ನನಗೆ ಗೊತ್ತಿಲ್ಲ.
ಹಾಂ ಗೊತ್ತಾಗುತ್ತಲ್ಲ ಯಾರು ಏನು ಮಾಡ್ತಾ ಇದ್ರಿ ಇಲ್ಲಿ ಅಂತ. ನೀವು ಅಧಿಕಾರಿ ನೌಕರರು ಏನು ಅಂತ ಗೊತ್ತಾಗಬೇಕಲ್ಲ ನಮಗೆ.
ಊಟಕ್ಕೆ ಹೋಗಿದ್ವಿ, ಈಗ ಬಂದು
ನಾವು
ಊಟಕ್ಕೆ ಹೋಗಿ ಮೇಡಮ್,
ಬಿಚ್ಚಿಟ್ಟಿದ್ವಿ
ಐದು ಗಂಟೆ ಆಯ್ತು ಊಟಕ್ಕೆ.
ಐದು ಗಂಟೆ ಊಟಕ್ಕೆ, ನಾಲ್ಕೂವರೆ.
ಸರ್. ಲೇಟ್ ಆಗಿತ್ತು, ನಾವು ಊಟಕ್ಕೆ ಹೋಗೋದು ಎಷ್ಟೊತ್ತಾಗುತ್ತೋ ಗೊತ್ತಾಗಲ್ಲ ಸರ್.
ಅಲ್ಲಲ್ಲ, ನಾಲ್ಕೂವರೆ ಮೇಡಮ್. ಈಗ ಊಟಕ್ಕೆ ಹೋದ್ವಿ, ಆಯ್ತು, ಬಂದಿದ್ರಲ್ವಾ, ಬಂದು I D card ಹಾಕ್ಬೇಕಲ್ವಾ ಫಸ್ಟು.
ಇವರು
ನಿಮ್ದು ಹೆಸರೇನು? ಪದ್ನಾಮ ಇದೆ ಇಲ್ಲಿ. ನಿಮ್ಮ ಕೆಲಸ ಏನು? ಎಲ್ಲಾರು ಒಳಗಡೆ ತುಂಬಿಕೊಂಡು ನೀವೇ ಎತ್ಕೊಡ್ರಿ, ಏನ್ ಬೇಕೋ ಫೈಲು, ನೀವೇ ಏನೋ ಕೆಲಸ ಮಾಡ್ಕೊಡ್ರಿ ಅಂತ ಬಿಟ್ಟಿದ್ದೀರಾ.
ಅಲ್ಲೇನು ಮಾಡ್ತಾ ಇಲ್ಲ ಸರ್. ಯಾರು
ನೋಡಿದೆ ಮೇಡಮ್, ನಾವು ಫೈಲ್ ರೆಕಾರ್ಡ್ ಇದೆ, ತೋರಿಸ್ಲಾ ನಾನು? ಅವರು ಫೈಲ್ ತಗೊಂಡೋಗಿದ್ದು, ಆ ಹುಡುಗ ಒಳಗಡೆ ಹೋಗಿ ಸಿ ಒ ಆಪ ಕಚೇರಿನಲ್ಲಿ ಇಟ್ಟು ಬರ್ತಾ ಇರೋದು.
ಯಾರು ಫೈಲ್ ತಗೊಂಡೋಗಿ?
ಅವ್ರ ಕೌನ್ಸಿಲರ್ ಮಗ.
ಯಾಕಂಗ್ ಹಾ ಕೌನ್ಸಿಲರ್ ಮಗನಾ?
ಕೌನ್ಸಿಲರ್ ಮಗ ಸರ್ ಅವರು.
ಓಕೆ, ಕೌನ್ಸಿಲರ್ ಮಕ್ಕಳಾದ್ರೆ ಹೋಗ್ಬೋದಾ?
ಹೋಗೋದಂತಲ್ಲ,
ಫೈಲೆಲ್ಲ ಎತ್ಕೊಂಡು ಓಡಾಡ್ಬೋದಾ?
ಅವರು ನನಗ್ ಕೊಡಕ್ ಬಂದಿದ್ದು ಒಳಗಡೆ ಒಳಗಡೆ ನನ್ ಕೊಟ್ಟು ಹೋದ್ರು.
ಅಲ್ಲಲ್ಲ, ಒಳಗಡೆ ನಿಮ್ಗೆ ಕೊಡಕ್ ಬಂದ್ರಾ? ನಿಮ್ಗೆ ಕೊಡಕ್ ಬಂದ್ರಾ?
ಹೌದು.
ಅವ್ರು ಸಿ ಅವರು ಕಚೇರಿ ಒಳಗಡೆಯಿಂದ ಬರ್ತಾ ಇದ್ರು, ಅವರು ಕಚೇರಿ ಒಳಗಡೆ ಇಟ್ಟು ಬರಕ್ ಹೋಗಿದ್ರು.
ಮತ್ತ ಅದ್ ನನಗ್ ಗೊತ್ತಿಲ್ಲ, ನಾನು ಇಲ್ಲಿದ್ದೆ ಅಲ್ವಾ?
ಹಾ,
ಅದ್ ನನಗ್ ಗೊತ್ತಿಲ್ಲ, ನಾನು ಇಲ್ಲಿದ್ದೆ ಅಲ್ವಾ
ಅದನ್ನೇ ನಿಮ್ ಕಚೇರಿ ಒಳಗಡೆ ಯಾರು ಬೇಕಾದ್ರೂ ಹೆಂಗ್ ಬೇಕಾದ್ರೂ ಓಡಾಡ್ಬೋದಾ?
ಸರ್? ಅದು ನನಗೆ ಗೊತ್ತಿಲ್ಲ, ಇಲ್ಲೇನೋ ಕೆಲಸ ಮಾಡ್ತೀನಿ.
ಹಾ ಮೇಡಮ್, ಈ ಬೇಜವಾಬ್ದಾರಿ ಆನ್ಸರ್ಗಳು ಬೇಡ. ಇದು ಬೇಜವಾಬ್ದಾರಿ ಉತ್ತರಗಳು ಎಲ್ಲರೂ ಕೊಡ್ತಾರೆ. ನೀವು ಅನ್ನೋ ನೌಕರರು ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ವಲ್ಲ, ನೀವು ಯಾರು ಏನು ಅಂತ ಗೊತ್ತಾಗ್ತಾ ಇಲ್ಲ. ಕೌನ್ಸಿಲರ್ ಮಕ್ಕಳನ್ನೇ ಬಿಟ್ಬಿಡ್ತಾರಂತೆ, ಯಾರು ಬೇಕಾ ಏನ್ ಬೇಕಾ ದಾಖಲೆ ತಗೊಳ್ರಪ್ಪ ಅಂತನಾ? ನಮ್ದು ನಾವು ಹಾಗಾದ್ರೆ ನಾವು ಹೋಗಿ ತಗೊಂಬೋದಲ್ವಾ? ಅವ್ರ ಕಚೇರಿ ಓಪನ್ ಇದೆ, ಬೀಗ ಹಾಕ್ಲಿಲ್ಲ.
ಸರ್, ನಾನು ಹೇಳಿಲ್ಲ ಹೋಗು ಅಂತ ಅಷ್ಟೇ.
ಹಾ, ಇವಾಗ ಹೋಗಿ ಅವ್ರ ಫೈಲ್ ಇಟ್ಬಿಟ್ಟು ಬಂದ್ರಲ್ಲ ಒಳಗಡೆ.
ಅದು ನನಗೆ ಗೊತ್ತಿಲ್ಲ ಸರ್.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದು ಹೇಗೆ ಮತ್ತೆ ಇದು ಮಾಡ್ತೀರಾ ಇಲ್ಲಿ ಕಚೇರಿಯಲ್ಲಿ? ನಿಮ್ಮ ಹೆಸರಿಲ್ಲ, ನೀವೇನ್ ಕೆಲಸ ಮಾಡ್ತಾ ಇದ್ರ ಅಂತ ಎಲ್ಲೂ ಬೋರ್ಡ್ ಇಲ್ಲ.
ನಾವು ಡೇಟಾ ಎಂಟ್ರಿ ಆಪರೇಟರ್.
ಹಾಕಿ ಅಲ್ಲೊಂದು ಪ್ರಿಂಟ್ ಹಾಕಿ, ಪ್ರಿಂಟ್ ತೆಗೆದು ಹಾಕಿ, ನಿಮ್ಮ ಹೆಸರು ಹಾಕಿ, ಅಲ್ಲೇ ಗೋಡೆ ಮೇಲೆ ಹಾಕಿ, ಒಂದು ಪ್ರಿಂಟ್ ತೆಗೆದು ಹಾಕಿ.
ಹಾಂ.
ಎಷ್ಟು ಹೊತ್ತು ಬೇಕು ಮೇಡಮ್? ಹಾಕಿ, I D card ಹಾಕಿ. ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದೆ I D ಕಾರ್ಡ್ಗೆ, ಪದ ನಮಗೆ. ಇದು ಕೆಲಸಗಳು ಮಾಡೋದು ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ. ಖಾಸಗಿ ಅವರದ್ದೇ ದರ್ಬಾರು. ಆದ್ರೆ ನ್ಯಾಯಯುತವಾಗಿ ಅವರು ಸಾರ್ವಜನಿಕರು ಬಂದ್ರೆ ಅವ್ರಿಗೆ ಸಿಗೋ ಫೈಲ್ ಸಿಗಲ್ಲ, ಅವ್ರಿಗೆ ಅಲ್ತಾಡಿಸ್ತೀರ. ಬೇಕಾದವ್ರು ಬಂದ್ರೆ ಅವ್ರ ಇಷ್ಟ ಬಂದಂಗೆ ಅವರೇ ಹೋಗ್ಬೋದು ಕಚೇರಿಗಳಿಗೆ, ಅವರೇ ತಗೊಂಡ್ಬರ್ಬೋದು. ಅವ್ರು ಬೇಕಾದ ಕೆಲಸ ಅವರೇ ಮಾಡ್ಕೊಬೋದು ಅಲ್ವಾ? ನೋಡೋಣ, ಕೇಳ್ತೀನಿ. ನಾ ನಾಳೆ ಬರ್ತೀನಿ. ಅವ್ರು ಎಲ್ಲೋಗಿದಾರ, ಏನ್ ಮಾಡ್ತಾರೋ, ಇಲ್ಲ ಫೋನ್ ಮಾಡ್ತಾರ ಸಿ ಹೋಗಿ.